ಈ ಪಂಚಾಯಿತಿ ಚಂದ್ರಾರೆಡ್ಡಿ ಅವರು ಹೇಳಿದಾಗೆ ಮೊದಲಿಗೆ ದೇಶಹಳ್ಳಿ ಗ್ರಾಮ ಪಂಚಾಯಿತಿ ಅಂತ ಇತ್ತು 80, 81ನೇ ಇಸ್ವಿಯಲ್ಲಿ. ತದನಂತರ ದೇಶಹಳ್ಳಿ ಪುರಸಭೆ ವ್ಯಾಪ್ತಿಗೆ 96ರಲ್ಲಿ ಸೇರ್ಕೊಂಡ ಮೇಲೆ ಬೆಂಗಳೂರು ಗ್ರಾಮ ಪಂಚಾಯಿತಿ ಅಂತೇಳಿ ಅಲ್ಲಿಗೆ ವರ್ಗಾವಣೆ ಆಯಿತು. ಮೊದಲು ಕೆಸರಳ್ಳಿ ವರ್ಗಾವಣೆ ಆಯಿತು, ಕೆಸರಳ್ಳಿಗಾಯಿತು. ತದನಂತರ ಮತ್ತೆ ಅದು ಬೆಂಗಳೂರು ವರ್ಗಾವಣೆ ಆಯಿತು. ಮತ್ತೆ ಎಲ್ಲ ಗೌರವಯುತ ಮುಖಂಡರು, ನಮ್ಮ ನಾಯಕರೆಲ್ಲ ಕೂಡ ಪ್ರಯತ್ನ ಮಾಡಿ ಮತ್ತೆ ಕೆಸರಳ್ಳಿ ತರೋದಕ್ಕೆ ಪ್ರಯತ್ನ ಮಾಡಿದ ಫಲವಾಗಿ ಮತ್ತೆ ಇಂದಿನ ಆದೇಶದಂತೆಯೇ ಕೆಸರಳ್ಳಿಗೆ ಗ್ರಾಮ ಪಂಚಾಯತಿ ವರ್ಗಾವಣೆಯಾಗಿ ಬಂತಿಲ್ಲ. ಇವತ್ತು ಈ ಗ್ರಾಮ ಪಂಚಾಯಿತಿ ಬಹಳ ಪ್ರತಿಷ್ಠಿತವಾದ ಗ್ರಾಮ ಪಂಚಾಯಿತಿ. ಯಾಕಪ್ಪ ಅಂದರೆ ನಗರಕ್ಕೆ ಹೊಂದಿಕೊಂಡಿದೆ, ಬಂಗಾರಪೇಟೆ ನಗರಕ್ಕೆ ಕೂಗಳತೆಯ ದೂರದಲ್ಲಿದೆ. ಜನಸಾಮಾನ್ಯರು ದಿನ ಬೆಳಗಾದರೆ ನಗರೊಟ್ಟಿಗೆ ಉತ್ತಮ ಸಂಪರ್ಕ ಹೊಂದಿದ್ದಾರೆ. ಅನೇಕ ಕಾರ್ಖಾನೆಗಳಿದೆ, ಅನೇಕ ಬಡಾವಣೆಗಳ ಅಭಿವೃದ್ಧಿ ಆಗ್ತಾ ಇದೆ. ಆದ್ದರಿಂದ ಈ ಪಂಚಾಯಿತಿ ಬಹಳ ಪ್ರತಿಷ್ಠಿತ ಪಂಚಾಯಿತಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನೀವು ಅಧ್ಯಕ್ಷರಾಗಿ ಮಂಜುನಾಥ್ ಅವರು, ಉಪಾಧ್ಯಕ್ಷ ಗಂಗಾಧರ್ ಅವರು ಆಯ್ಕೆ ಆಗಿದ್ದಾರೆ, ಬಹಳ ಸಂತೋಷ ಕೂಡ. ಚುನಾವಣೆ ನಾವೇನೇ ಆಯ್ಕೆ ಆಗಿದ್ರು ಕೂಡ ಈ ಗ್ರಾಮ ಪಂಚಾಯಿತಿಯ 10 ಸದಸ್ಯರನ್ನು ಕೂಡ, 14 ಸದಸ್ಯರನ್ನು ಕೂಡ ನಾವು ಒಟ್ಟಿಗೆ ತಗೊಂಡು ಹೋಗಬೇಕಾಗ್ತದೆ. ಆಯ್ಕೆ ಆವಾಗ ಒಂದು ರೀತಿ ಆದರೆ, ಆಯ್ಕೆ ಆದ ನಂತರ ಇರ್ತಕ್ಕಂಥ 14 ಜನರನ್ನು ಒಂದೇ ಅನ್ನೋ ಭಾವನೆಯಿಂದ ತಗೊಂಡು ಹೋಗಬೇಕಾಗ್ತದೆ. ಎರಡನೆಯದಾಗಿ, ಈ ಗ್ರಾಮ ಪಂಚಾಯತಿಯಲ್ಲಿ ರೆವಿನ್ಯೂ ಮೂಲಗಳು ಬಹಳಷ್ಟಿದ್ರೂ ಕೂಡ ಎಲ್ಲೋ ಒಂದ್ ಕಡೆ ಆದಾಯ ಬರಲಿಕ್ಕೆ ಸಹಕಾರ ಸಿಗ್ತಾ ಇಲ್ಲ. ನಿಮ್ಮ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅಂದ್ರೆ ಮುಖ್ಯವಾಗಿ ರೆವಿನ್ಯೂ ಕಂದಾಯ ಎಲ್ಲಿ ಸೋರಿಕೆ ಆಗ್ತದೆ, ಆ ಕಂದಾಯವನ್ನು ತಗೊಳ್ಳೋದಕ್ಕೆ ನೀವು ಮೊದಲನೇ ಹೆಜ್ಜೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಯಾವ್ಯಾವ ಪ್ರೈವೇಟ್ ಲೇಔಟ್ಗಳಿದೆ, ಯಾರು ಕಂದಾಯ ಕಟ್ತಾ ಇಲ್ಲ, ಯಾರು ಮಿಲ್ಲಿಂಗ್ ಮಾಡ್ತಾ ಇದ್ದಾರೆ, ಗಾರ್ಮೆಂಟ್ಸ್ ಇದೆ, ಇಂಡಸ್ಟ್ರೀಸ್ ಇದೆ, ಅಂಗಡಿ ಇದೆ, ಇವೆಲ್ಲವನ್ನು ಗುರುತು ಮಾಡಿ ಕಂದಾಯವನ್ನು ನಿಗದಿ ಮಾಡಿ ವಸೂಲಿ ಮಾಡಿದ್ರೆ ಮಾತ್ರ ಪಂಚಾಯತಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನೀವು ಅನೇಕ ಮೆಂಬರ್ಗಳೆಲ್ಲ ಬಹಳ ಆಶ್ವಾಸ ಗೆದ್ದಿರ್ತೀರ, ಗೆಲ್ಲೋದ ಸಲೀಸಲ್ಲ. ವಿಶೇಷವಾಗಿ ಈ ಪಂಚಾಯತಿ ಗೆಲ್ಲೋದು ಬಹಳ ಕಷ್ಟ. ಆದರೆ ಚುನಾವಣೆಯಲ್ಲಿ ಗೆಲ್ಲಬೇಕಾದಾಗ ಗ್ರಾಮಗಳಲ್ಲಿ ಅನೇಕ ನೀವು ಆಶ್ವಾಸನೆಗಳನ್ನು ಕೊಟ್ಟಿರ್ತೀರಾ ಅಲ್ಲ ಮಂಜಣ್ಣ? వాళ్ళు ఏమైనా ఓటర్స్ ఏమైనా అడిగిని ఆయన చేయిస్తాము. ఒక మణు బంగారు కావాలంటే ఒక మణువా ఇస్తాంలే. ఏంద్రಣ್ಣ, ಹೌದಾ ಇಲ್ಲ? ಅವಾಗ ಡಿಬೇಟ್ ಜಾಸ್ತಿ ಬರ್ತದೆ. ಓಟ್ ಕೇಳಕ್ ಹೋದಾಗ ಓ ನನ್ನ ಮನೆ ಹಾಕಿ ಕೊಡು ಅಂದ್ರೆ ಇಲ್ಲ ಅಂತ ಯಾರು ಹೇಳಲ್ಲ. ಮನೆನ ಆಯ್ತು ಹಾಕ್ಕೊಡ್ತೀನಿ, ಚರಂಡಿ ಆಯ್ತು ಮಾಡ್ಕೊಡ್ತೀನಿ, ರಸ್ತೆ ಆಯ್ತು ಮಾಡ್ಕೊಡ್ತೀನಿ, ಎಲ್ಲ ಹೇಳಿದ್ರ ಹುಷಾರಾಗಿರಿ. ಇದೆಲ್ಲ ಮಾಡಬೇಕು ಅಂದ್ರೆ ಫಸ್ಟ್ ಗ್ರಾಮ ಪಂಚಾಯತಿಲಿ ಆದಾಯವನ್ನ ಹೆಚ್ಚಿಗೆ ಮಾಡ್ಕೋಬೇಕು. ಇವತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಚರಂಡಿ ಕೆಲಸ, ಜಲ್ಲಿ ರಸ್ತೆ, ಮಶಾಣ ಅಭಿವೃದ್ಧಿ, ಸಿಮೆಂಟ್ ರಸ್ತೆ ಇವೆಲ್ಲವನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಒಂದೇನಪ್ಪ ಅಂದರೆ ಜಾಬ್ ಕಾರ್ಡ್ ಸಿಗೋದಿಲ್ಲ. ಜಾಬ್ ಕಾರ್ಡ್ ಕಷ್ಟಪಟ್ಟು ಮಾಡಿ ಅವ್ರ ಅಕೌಂಟ್ಗೆ ಹಣ ಹೋದರೆ ಹಣ ವಾಪಸ್ ಬರಲ್ಲ. ಇದು ಇಂಥ ಪರಿಸ್ಥಿತಿಯಿಂದ ಉದ್ಯೋಗ ಖಾತ್ರಿ ಕೆಲಸ ಮಾಡೋಕ್ಕೆ ಕಷ್ಟ ಆಗ್ತದೆ. ಆದರೆ ಪಂಚಾಯತಿಲಿ ಹಿಂದೆ ಯಾರೇ ಅಧಿಕಾರದಲ್ಲಿ ಇರಲಿ ಪರವಾಗಿಲ್ಲ, ನಾನಂತೂ ಕೂಡ ಈ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರತಿ ಗ್ರಾಮಗಳವರು ಕೂಡ ಏನು ಕೇಳಿದ್ರು ಇಲ್ಲ ಅಂದೇ ಮಾಡಿಕೊಟ್ಟಿದ್ದೀನಿ. ಹೌದಾ ಅಲ್ವಾ? ಉದಾಹರಣೆ ತಗೊಳ್ಳಿ, ರೆಡ್ಡಿಹಳ್ಳಿಗೆ ಇವತ್ತು ಬಂಗಾರಪೇಟೆಯಿಂದ ರೆಡ್ಡಿ ರಸ್ತೆ ಮಾಡಿಕೊಟ್ಟೆ. ಇವತ್ತು ಫುಡ್ಗೋಡನಿಂದ ಊರ್ ತನಕ ರಸ್ತೆ ಮಾಡ್ತಾ ಇದ್ದೀವಿ. ಮಾಡ ಕೆಲಸ ಆಗೋಯ್ತಲ್ಲ, ಕೆಲಸ ಆಯ್ತು. ಜೊತೆಗೆ ಗ್ರಾಮದಲ್ಲಿ ಕುಡಿಯೋ ನೀರಿನ ವಾಟರ್ ಫಿಲ್ಟರ್ ಹಾಕಿ ಕೊಟ್ಟಿದ್ದೀನಿ. ಸುಮಾರು 40 ಲಕ್ಷ ರೂಪಾಯಿ ಸಿಮೆಂಟ್ ರಸ್ತೆಗಳನ್ನು ಮಾಡಿದ್ದೀನಿ. ಸಿಮೆಂಟ್ ರೋಡಿಗೆ ಯಾವ್ದು ಬಾಕಿ ಇಲ್ಲ ಅನ್ಕೊಂಡ ರಾಮದೇವಣ್ಣ? ಒಂದಿದೆ.
ಆದರೆ ಫಿಲ್ಟರ್ ಹಾಕಿ ಕೊಟ್ಟಿದ್ದೀನಿ, ಸಿಮೆಂಟ್ ರಸ್ತೆ ಹಾಕಿ ಕೊಟ್ಟಿದ್ದೀನಿ, ಸಂಪರ್ಕ ರಸ್ತೆ ಹಾಕಿದ್ದೀನಿ, ಕುಡಿಯೋ ನೀರು ಕೊಟ್ಟಿದ್ದೀನಿ, ಐಮಾಸ್ ಲೈಟ್ ಹಾಕಿ ಕೊಟ್ಟಿದ್ದೀನಿ. ಒಂದು ಪೆಂಡಿಂಗ್ ನಿಮಗೆ ಪೆಂಡಿಂಗ್ ಇದೆ, ಇಂದಿರಾ ಹಾಕಿದ್ದೀನಿ, ಕರೆಕ್ಟ್. ಅದು ಬಿಟ್ಟರೆ ಬೆಂಗಳೂರಿಗೆ ಬನ್ನಿ. ಬೆಂಗಳೂರಲ್ಲಿ ಮೈನ್ ರಸ್ತೆಯಿಂದ ಊರ್ ತನಕ ಸಿಮೆಂಟ್ ರಸ್ತೆಯನ್ನು ಮಾಡಿದೆ. ಸಮುದಾಯ ಭವನ ಹಣ ಮಂಜೂರು ಮಾಡಿದ್ದೀನಿ, ಬೋರ್ವೆಲ್ಸ್ ಹಾಕಿದ್ದೀನಿ, RO plant ಹಾಕಿದ್ದೀನಿ, ಕಾಲೋನಿ ಸಿಮೆಂಟ್ ರಸ್ತೆ ಹಾಕಿದ್ದೀನಿ. ಏನು ಪೆಂಡಿಂಗ್ ಇಟ್ಟಿಲ್ಲ ನಾನು. ಆಯ್ತು ಆಯ್ತು, ಕೇಳಿ ಕೇಳಿ ಬಿಡಿ, ಕೇಳಿ, ಎಲ್ಲ ಆಗಿದೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹೆಂಚಿನ ಮನೆ ಇದೆ, ನಿನಗೆ ಮನೆ ಬೇಕು, ಅರ್ಜಿ ಕೊಡು, ಇವತ್ತೇ ನಿಂಗೆ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ. ಅರ್ಜಿ ಕೊಡು. ಇವತ್ತು ಕೂಡ ಈ ಪಂಚಾಯಿತಿಗೆ 20 ಮನೆಗಳನ್ನು ತಗೊಂಡ್ಬಂದಿದ್ದೀನಿ. ನಿಂದು ಫಸ್ಟ್ ಪ್ರಿಯಾರಿಟಿಯಾಗಿ ಇವತ್ತೇ ನಿಂಗೆ ಮಂಜೂರು ಮಾಡಿಸ್ಕೊಡ್ತೀನಿ. ಆಮೇಲೆ ಇಂದಿರಾನಗರ ಗ್ರಾಮದಲ್ಲಿ ಕೂಡ ಸಾಕಷ್ಟು ನೀರು ಕೊಟ್ಟಿದ್ದೀವಿ, RO plant ಹಾಕಿದ್ದೀನಿ, ಐಮಾಸ್ ಹಾಕಿದ್ದೀನಿ, ಬೆಂಗಳೂರಲ್ಲಿ ಐಮಾಸ್ ಹಾಕಿದ್ದೀನಿ. ಏನು ಪೆಂಡಿಂಗ್ ಇಲ್ಲ. ಪಂಚಾಯತಿ ನಮ್ಮ ಕೈಯಲ್ಲಿ ಇಲ್ಲದೇ ಇದ್ರೂ ಕೂಡ ನಮ್ಮ ಮುಖಂಡರ ಒಂದು ವಿಶ್ವಾಸಕ್ಕೊಳಪಟ್ಟು ಗ್ರಾಮದ ಅಂಗನವಾಡಿ ಕಟ್ಟಿದ್ದೀನಿ, ಅಂಗನವಾಡಿ ಶಾಲೆ ಕೂಡ ಕಟ್ಟಿಕೊಟ್ಟಿದ್ದೀನಿ. ಈಗ ಒಂದು ವೆಂಕಟರಾಮಣ್ಣವರು ಇಬ್ಬರು ಸೇರಿ ಒಂದು ಭವನ ಕೂಡ ಕಟ್ತಾ ಇದ್ದೀವಿ. ಇನ್ನೇನು ಫೌಂಡೇಶನ್ ಅದು ಮೋಲ್ಡ್ ಮಟ್ಟಕ್ಕೆ ಮುಗ್ದಿದೆ ಅಂತ ಕಾಣ್ತಾ, ಮೋಲ್ಡು ಆಗೋಯ್ತು. ಅದಾದ್ಮೇಲೆ 60, ಅದಾದ್ಮೇಲೆ ಮರವಳ್ಳಿ ತಗೊಳ್ಳಿ, ಸಂಪರ್ಕ ರಸ್ತೆ ಮಾಡಿಸಿದ್ದೀನಿ, 6 ಬೋರ್ ಕೊಟ್ಟಿದ್ದೀನಿ, ಬಿಡೋ ತನಕ ಸಿಮೆಂಟ್ ರಸ್ತೆ ಕೊಟ್ಟಿದ್ದೀನಿ, RO plant ಕೊಟ್ಟಿದ್ದೀನಿ,
ಆ ಸಂಕಾಪುರ
ಐಮಾಸ್ ಲೈಟ್ ಕೂಡ ಮಾಡಿಸಿದ್ದೀನಿ.
ಸಂಕಾಪುರದ
ಅದಲ್ಲದೆ ವಿಶೇಷವಾಗಿ ಸಂಕಾಪುರ ಗ್ರಾಮಕ್ಕೆ 200 ವರ್ಷದ ಇತಿಹಾಸ ಇದೆ, ಅವ್ರ ರಸ್ತೆ ಇರಲಿಲ್ಲ. ಇವತ್ತು ಸಂಕಾಪುರ ಗ್ರಾಮಕ್ಕೆ ರಸ್ತೆಯನ್ನು ಮಾಡಿಸ್ಕೊಟ್ಟಿದ್ದೀನಿ. ಅದಾದ್ಮೇಲೆ ಕೀಲ್ಕೊಪ್ಪ ತಗೊಳ್ಳಿ, ದೇವಸ್ಥಾನಕ್ಕೆ ಹಣ ಕೊಟ್ಟೆ, ಮೈನ್ ರೋಡಿಂದ ಊಟಕ್ಕೆ ರಸ್ತೆ ಮಾಡಿಸ್ಕೊಟ್ಟಿದ್ದೀನಿ, RO plant ಹಾಕಿದ್ದೀನಿ, ಬೋರ್ವೆಲ್ ಕೊಟ್ಟಿದ್ದೀನಿ, ಸಿಮೆಂಟ್ ರಸ್ತೆ ಕೊಟ್ಟಿದ್ದೀನಿ, ಐಮಾಸ್ 2 ಕೊಟ್ಟಿದ್ದೀನಿ. ಆದರೆ ಎಲ್ಲೋ ಓಟ್ ಕಡಿಮೆ ಹಾಕ್ಬಿಟ್ರು.
ಎಲ್ಲಪ್ಪರು ಗೆಲ್ಲಿಸ್ಲಿಲ್ಲ ಜನ. ಏಕಪ್ಪ ಕೊರತೆ ಅಂದ್ರೆ ನಾವು ಮಾಡಿರೋ ಕೆಲಸಗಳನ್ನ ಹೇಳ್ಕೊಳ್ಳೋದು ನಮ್ಮ ನಾಚಿಕೆ ನಮ್ಮವ್ರಿಗೆ. ಈಗ ಬೇರೆ ಪಕ್ಷದ BJPಯವರು 5 ಲಕ್ಷ ಕೆಲಸ ಮಾಡಿದ್ರೆ 50,000ರಷ್ಟು ಅಡ್ವರ್ಟೈಸ್ ಕೊಡ್ತಾರೆ. ಆದರೆ ನಮ್ಮವ್ರು 5 ಲಕ್ಷ ಕೆಲಸ ಮಾಡಿದ್ರೆ ಒಬ್ಬರು ಬಾಯಿ ಬಿಚ್ಚಲ್ಲ. ಏನ್ ಮಂಜಣ್ಣ, ನಾವು ಹೇಳ್ಕೊಳ್ದಿದ್ರೆ ಜನ ಓಟಕ್ಕಲ್ಲ. ನಮ್ಗೆ ಹೇಳ್ಕೊಳ್ಬೇಕು, ಎಲ್ಲೋ ಮುಜುಗರ ನಮಗೆ ಮೇಲೆ ಚಪ್ಕೋವಲ್ಲ ಅಂತ ಹೇಳ್ಕೊಂಡಾಗ ಸಹಜವಾಗಿ. ಆಮೇಲೆ ಅದೇ ರೀತಿ ತಟ್ಟಳಿಗೂ ಮಾಡಿದ್ದೀನಿ. ಇನ್ನು ಸ್ವಲ್ಪ ಕೆಲಸ ಪೆಂಡಿಂಗ್ ತಟ್ಟಳಿದು. ಈ ಬಾರಿ ಇವತ್ತು KLEDಯಲ್ಲಿ ನಮ್ಮ ಕಿರಣ್ ಸಿಂಗ್ ಮನವಿ ಮಾಡಿದರೆ 5 ಲಕ್ಷ ರೂಪಾಯಿಗಳ ಸಿಮೆಂಟ್ ರಸ್ತೆಯನ್ನು ಮಂಜೂರು ಮಾಡಿದ್ದೇನೆ. ಮತ್ತು ಅಲ್ಲಿಗೂ RO plant ಕೊಟ್ಟಿದ್ದೀನಿ. ಮೇನ್ ರೋಡಿನ ಊರ್ ತನಕ ಸಿಮೆಂಟ್ ತಾರ್ ರಸ್ತೆ ಮಾಡಿದ್ದೀನಿ. ರಸ್ತೆ 5 ವರ್ಷ ಆಗೋದು, ಸ್ವಲ್ಪ ಕಿತ್ತೋಗಿದೆ, ಮತ್ತೆ ತಾರ್ ಹಾಕೋಣ. ಆಮೇಲೆ ಇನ್ನೊಂದು ಸಿಂಗ್ ನಿಮ್ಮ ಕೆಲಸ ಪೆಂಡಿಂಗ್ ಇರ್ತಕ್ಕಂಥದ್ದು ತಟ್ಟಳ್ಳಿಯಿಂದ ಕಟ್ಟೆ ಮೇಲೆ ಹೋಗ್ಬಿಟ್ಟು ನಮ್ಮ ಚಿಕ್ಕೋಮನ ರಸ್ತೆಗೆ ಜಾಯಿನ್ ಮಾಡೋ ಕೆಲಸ ಇದೆ, ಅದನ್ನು ಮಾಡ್ಕೊಡ್ತೀನಿ. ಐಮಾ ಸೆಟ್ ಕೊಡ್ತೀನಪ್ಪ. ಐಮಾ ಸೆಟ್ ಯಾವ ಸ್ಕೀಮ್ ಇಲ್ಲ, ತಗೊಂಬಂದಿನ ಅದನ್ನ. ಸರ್ಕಾರದಲ್ಲಿ ಐಮಾಸ್ ಲೈಟ್ ಅಂತ ಯಾವ ಸ್ಕೀಮು ಇಲ್ಲ. ಅದು ವಿಶೇಷವಾಗಿ ಕೋಲಾರ ಜಿಲ್ಲೆಗೆ ಐಮಾಸ್ ಲೈಟ್ ಪರಿಚಯ ಆಗಿದ್ದು ಬಂಗಾರಪೇಟೆ ತಾಲೂಕಿಂದ. ಅದು ಇವತ್ತು ಎಲ್ಲ ಗ್ರಾಮಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ, ಯಾಕಂದ್ರೆ ಬೆಳಕು ಚೆನ್ನಾಗಿ ಬರುತ್ತೆ ಅಂತ. ಪಂಚಾಯತಿ ಹಾಕೋದು ನೀವು ಇಷ್ಟು ಸ್ವಲ್ಪ ದೀಪಗಳು ಹಾಕ್ತೀರಾ, ಬೆಳಕು ಸಾಕಾಗಲ್ಲ, ಅದು ಬಂದಾಗ್ಬಿಟ್ರೆ ಹಾಕೋದೇ ಇಲ್ಲ, ಆಗ್ಬಾರ್ದು. ಸೊ ಹೀಗೆ ಆಮೇಲೆ ಕೆಸರನ್ನೇ ಮರ್ತೋದೆ, ಇಷ್ಟೆಲ್ಲ ಕೆಸರನ್ನೇ ಬಿಟ್ಟಿಲ್ಲ. ಆಮೇಲೆ ಅವ್ರು ಬೈಕೊಳ್ತಾರೆ, ಬಾವರ್ಗೆ ಚಪ್ಪಲಿ ಬಾವರ್ ಪೇರು ಅಂತ. ಕೆಸರಳ್ಳಿಯಿಂದ ಕಾಮಸಮದ ರಸ್ತೆಯಿಂದ ನಿಮ್ಮೂರ್ ತನಕ ರಸ್ತೆ ಮಾಡಿಸ್ಕೊಟ್ಟಿದ್ದೀನಿ. ಗ್ರಾಮದಲ್ಲಿ ಸಿಮೆಂಟ್ ರಸ್ತೆ ಮಾಡಿದ್ದೀನಿ, ಐಮಾಸ್ ಲೈಟ್ ಹಾಕಿದ್ದೀನಿ, RO plant ಹಾಕಿದ್ದೀನಿ. ಹೌದಾ ಅಲ್ವಾ? ಇನ್ನೇನು ಪೆಂಡಿಂಗ್ ಇಟ್ಟಿಲ್ಲ. ಪೆಂಡಿಂಗ್ ಇಟ್ಟಿದ್ರೆ ಸಣ್ಣ ಪುಟ್ಟ ರಸ್ತೆಗೆ ಪೆಂಡಿಂಗ್ ಇರ್ತವೆ, ತರ ರಸ್ತೆಗಳು ಅಂದ್ರೆ ಚರಂಡಿಗಳು ಅಲ್ಲ ಬಿರಣ? ಅಷ್ಟೇ ಅಲ್ಲ, ಒಬ್ಬ ಶಾಸಕನಾಗಿ ಇನ್ನೇನು ಮಾಡಬೇಕು? ಯಾಕಂದ್ರೆ 1,38,00,000 ಖಾಲಿ ಒಂದು ಗ್ರಾಮಕ್ಕೆ ಕೊಟ್ಟಿದ್ದೀನಿ. ಇತಿಹಾಸದಲ್ಲಿ ಹೇಳ್ತಾರೆ, ನಾನು ಯಾರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ನಾನು ಕ್ವಶನ್ ಮಾಡ್ಬೋದು. ನಾನಿವತ್ತು ಪ್ರತಿ ಗ್ರಾಮದಲ್ಲೂ ಕೂಡ ಸಾರ್ವಜನಿಕವಾಗಿ ಅಂಕಿ ಅಂಶಗಳ ಸಮೇತ ಮಾತಾಡ್ತೇನೆ. ನಾನು ಸುಳ್ಳು ಹೇಳಿದ್ರೆ ನನ್ನ ನೀವು ಪ್ರಶ್ನೆ ಮಾಡ್ಬೋದು, ಯಾರೇ ಪ್ರಶ್ನೆ ಮಾಡ್ಬೋದು, ನನ್ನ ಉತ್ತರ ಕೊಡ್ಲಿಕ್ಕೆ ನಾನು ತಯಾರಾಗಿದ್ದೇನೆ.
ಇವತ್ತು ಇಷ್ಟೆಲ್ಲ ನಾವು ಮಾಡಿದ್ದೀವಿ. ಇದು ನನಗೆ ಒಂದೇ ಒಂದು ಆಸೆ ಏನಪ್ಪ ಅಂದರೆ, ಈ ಪಂಚಾಯತಿಯಲ್ಲಿ ಇವತ್ತು ನೂತನವಾಗಿ ಸುಮಾರು 30 ವರ್ಷಗಳ ನಂತರ ಇವತ್ತು ಪಂಚಾಯತ್ ಅಧಿಕಾರಕ್ಕೆ ಬಂದಿದೆ. ಯುವ ನಾಯಕರಾದಂಥ ಮಂಜುನಾಥ್ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಬಹಳ ಸಂತೋಷ ಕೂಡ. ಆದರೆ ನಿಮ್ಮ ಮುಂದಿನ ಹೆಜ್ಜೆ ಏನಪ್ಪಾ ಅಂದರೆ, ಈ ಗ್ರಾಮಗಳಲ್ಲಿ ನಗರಕ್ಕೆ ಹೊಂದಿಕೊಂಡಿರೋದ್ರಿಂದ ಪ್ರತಿ ಮನೆ ಕೂಡ ಕೊಳಾಯಿ ಮುಖಾಂತರ ಕುಡಿಯೋ ನೀರು ವ್ಯವಸ್ಥೆಯನ್ನು ಸಮರ್ಪಕವಾಗಿ ಮಾಡಬೇಕು. ಇವಾಗ ನಾವೇನು ಮಾಡಿದ್ದೀವಿ? ಸಿಸ್ಟಮ್ ಹಾಕಿರ್ತೀವಿ, 2-3 ಮನೆ ಒಂದು ಕಡೆ ನಲ್ಲಿ ಹಾಕಿರ್ತೀವಿ. ಆದರೆ ಇದನ್ನ ಸಮಗ್ರವಾಗಿ ಬದಲಾವಣೆಯನ್ನು ಮಾಡಿ ಏನಿವತ್ತು ಅನುದಾನ ಇನ್ನು ಬಳಕೆ ಆಗದಿದೆಯೋ, 50 ಅಮೌಂಟ್ ಎಷ್ಟಿದೆ? 8 ಲಕ್ಷ ಇದೆ. ಈ ಬರ್ತಕ್ಕಂಥ ಹಣವನ್ನು ಕೂಡ ಸೇರಿಸ್ಕೊಂಡು ವಿಶೇಷವಾಗಿ ಕುಡಿಯೋ ನೀರಿಗೆ ಒಂದೊಂದು ಸರಿಗೆ 4 ಗ್ರಾಮ ತಗೊಳ್ಳಿ, ಹೊಸ ಪೈಪ್ ಲೈನ್ ಹಾಕಿ ಪ್ರತಿ ಮನೆಗೂ ಕನೆಕ್ಷನ್ ಕೊಡಿ. ಮನೆ ಕನೆಕ್ಷನ್ ಬೇಕು ಅಂದವ್ರು ಒಳಗಡೆ ಇಂತಿಷ್ಟು ಒಂದು ಡಿಪಾಸಿಟ್ ತಗೊಂಡು ಒಳಗಡೆ ಕನೆಕ್ಷನ್ ಕೊಡಿ. ಏನು ಮಂಜಣ್ಣ, ಅವಾಗ ಏನಾಗುತ್ತೆ ಅಂದರೆ ಹೊಸದಾಗಿ ಕಂಪಲ್ಸರಿ ಮಾಡಿಬಿಡಿ ಇದನ್ನು. ಇದನ್ನು ಮಾಡಿದ್ರೆ ಜನ ನಿಮ್ಮನ್ನು ತಿಳ್ಕೊಳ್ತಾರೆ. ಆಮೇಲೆ ಇವತ್ತೇನು ರೆವಿನ್ಯೂ ಎಲ್ಲ ಸ್ಟಕ್ ಆಗಿದೆ, ಹಿಂದೆ ನಿಮಗೆಲ್ಲ ಕೂಡ ಪಾಪ ನೀನು ಅಧ್ಯಕ್ಷನಾಗಿದ್ದೆ, ಆದರೆ ನಿಮ್ಗೆ ಫ್ರೀ ಹ್ಯಾಂಡ್ ಇರಲಿಲ್ಲ ನಿನಗೆ. ಪಾಪ ಅಧ್ಯಕ್ಷನಾಗಿದ್ದು ಉತ್ಸಾಹಿ ಯುವಕ, ವಿದ್ಯಾವಂತ, చాలా ఆశ ఉండే కాలే లేదు, అది గొంతు పనికి ఎత్తుకుంటారు వాళ్ళు ఇడ్లే. ఇప్పుడు తట్లో భోజనం ఇస్తే చిన్నవాడు చేపట్టుకుని ఇస్తారు ఏమిది అట్లా అయిపోయి వారి పరిస్థితి. వారికి చాలా ఆశ ఉండే పంచాయతీలు మాదిరి ಮಾಡಬೇಕು ಅಂತ ಭಾಳ ಆಸೆ ಇತ್ತು ಮಂಜಣ್ಣನಿಗೆ. ಆದರೆ ಆತನ ಪಾಪ ಸಮಯ ಚೆನ್ನಾಗಿಲ್ಲ ಅಂತ ಕಾಣಿದ ಅಧಿಕಾರ ಸಿಕ್ಕಿದ್ರು ಕೂಡ ಏನೋ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ ಪರಿಸ್ಥಿತಿ ಆತನಿಗೆ ಆಗೋಯ್ತು. ಆದರೆ ಈ ಬಾರಿ ಹೇಳ್ತೇವೆ, ನಾವು ಇಲ್ಲಿರ್ತಕ್ಕಂಥ ಯಾವುದೇ ಮುಖಂಡರು ಕೂಡ ನಿಮ್ಮ ಪಂಚಾಯತಿಯಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ನಿಮ್ಮನ್ನ ಸಂಪೂರ್ಣವಾಗಿ ಸ್ವತಂತ್ರವಾಗಿ ಅಧಿಕಾರ ಮಾಡಲಿಕ್ಕೆ ಧಾರಾಳ ನಿಮ್ಮನ್ನು ಬಿಟ್ಬಿಡ್ತೀವಿ. ನೀವೆಲ್ಲ ಕೂತ್ಕೊಳ್ಳಿ, ಮುಖಂಡರು ಸೇರ್ಕೊಳ್ಳಿ, ಮೆಂಬರ್ ಸೇರ್ಕೊಳ್ಳಿ. ಒಂದು ವೇಳೆ 4 ಜನ ನಮ್ಮ ಪಕ್ಷದ ಅಲ್ಲದೇ ಇದ್ರೂ ಕೂಡ ಅವರನ್ನು ವಿಶ್ವಾಸ ತಗೊಂಡು ಅವರ ಕೆಲಸಗಳನ್ನು ಕೂಡ ಮಾಡ್ತಾ ನೀವು ಮಾದರಿ ಪಂಚಾಯತಿ ಮಾಡಬೇಕು ಅಂತೇಳಿ ನಾನು ತಮಗೆ ಕಿವಿ ಮಾತನ್ನು ಹೇಳ್ತೇನೆ.
ಬಂಧುಗಳೇ, ಇವತ್ತು 10 ಗಂಟೆಗೆ ಇದೇ ಕಾರ್ಯಕ್ರಮ. ನಾನು ತಯಾರಾಗಿದ್ದೆ, ನೀವು ತಯಾರಾಗಿರಲಿಲ್ಲ, ತಪ್ಪು ನಂದಲ್ಲ. ತಡ ಆಗಿದ್ದಕ್ಕೆ ಅಂತ ಕಾರಣದಲ್ಲ. ನಾನು ಇಲ್ಲಿಂದ 3 ಕಾರ್ಯಕ್ರಮ ಮುಗಿಸ್ಕೊಂಡು ಗುಲ್ಲಳ್ಳಿ ಹೋಗಿ ಬಂದೆ, ಹಾಗಾಗಿ ತಡ ಆಯಿತು. ಆಲಂಬಡಿ, ಜ್ಯೋತಿಹಳ್ಳಿ ಮತ್ತು ಗುಲ್ಲಳ್ಳಿ, ಜುಂಜನಹಳ್ಳಿ 3 ಕಾರ್ಯಕ್ರಮ ಮುಗಿಸ್ಕೊಂಡು ತಡ ಆಯಿತು. ಈಗ ಇನ್ನು ಇಲ್ಲಿಂದ ಹೊರಟ್ರೆ ಮತ್ತೆ 4 ಕಾರ್ಯಕ್ರಮ ಇದೆ, ಮದುವೆಗಳು ಮತ್ತು ಸಿರೇಸಂದ್ರ ಹೋಗ್ಬೇಕು, ಇರಲಿ ಅದು. ಹೀಗೆ ನಾನು ಹಿಂದೆ ಏನೇನು ಲ್ಯಾಪ್ಸ್ ಆಗಿದೆ ಯಾವುದೂ ಇವತ್ತು ನಾನು ಮಾತಾಡೋದಿಲ್ಲ, ನಾನು ಯಾರೂ ದೂಷಣೆ ಮಾಡೋದಿಲ್ಲ ಇವತ್ತು. ಅದೆಲ್ಲ ನಿಮಗೆ ಗೊತ್ತಿದೆ. ನನ್ನ ಉದ್ದೇಶ ಇಷ್ಟೇ, ಪಂಚಾಯಿತಿ ಅಭಿವೃದ್ಧಿ ಆಗಲಿ, ಮಾದರಿ ಆಗಲಿ. ವಿಶೇಷವಾಗಿ ನಮ್ಮ PDO ನಾರಾಯಣಪ್ಪನವರು, ನೀವು ಇವನ್ನೆಲ್ಲ ಗಮನ ತಗೊಂಡು ದಯಮಾಡಿ ಬರ್ತಕ್ಕಂಥ ಜನರಿಗೆ ಖಾತೆ ಈ ಖಾತೆಗೆ ಬಂದಾಗ ಯಾವುದೇ ಸಬೂಬು ಬೀಳದೆ, ನೀವು ಹಿಂದೆ ಯಾವ ರೀತಿ ಅಧಿಕಾರ ಮಾಡೋದನ್ನು ಗೊತ್ತಿಲ್ಲ, ನಾನು ಹಿಂದೆ ಆ ಮಾತು ಬರೋದೂ ಇಲ್ಲ. ನಿಮಗೆ ಫ್ರೀ ಹ್ಯಾಂಡ್ ಕೊಡ್ತೀವಿ. ಯಾವುದೇ ಸದಸ್ಯರು ಸಾರ್ವಜನಿಕರು ಬಂದು ನಿಮ್ಮಲ್ಲಿ ಕೆಲಸ ಹೇಳಿದಾಗ ನಾಳೆ ಅಂತ ಹೇಳಿದ್ರೆ ನೀವು ಅವತ್ತೇ ಮಾಡಿಕೊಡ್ಬೇಕು. ಗ್ರಾಮಗಳಲ್ಲಿ ಸದಸ್ಯರು ಏನೇ ಕೆಲಸ ಹೇಳಿದಾಗ ಬಹಳ ಮುತುವರ್ಜಿ ಕೆಲಸ ಮಾಡಬೇಕು. ಆಮೇಲೆ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಕಸ ವಿಲೇವಾರಿ ಮಾಡೋದಕ್ಕೆ ನಿಮ್ಮ ಜಾಗ ಇಲ್ಲ ಇವತ್ತು. ಹುಡುಕಿದ್ಯಾ? ಆಗಿದೆಯಾ? ಆಮೇಲೆ ನಿಮಗೆ ವೆಹಿಕಲ್ ಬಂತ? ಬರ್ತದೆ. ವೆಹಿಕಲ್ ಒಟ್ಟಿಗೆ ಮುಖ್ಯವಾದ ಕೆಲಸ ಕಸ ವಿಲೇವಾರಿ ಮಾಡ್ತಕ್ಕಂಥದ್ದು. ಕಸ ವಿಲೇವಾರಿ ಮಾಡೋದಕ್ಕೆ ಇವತ್ತೇನು ಸರ್ಕಾರ ಒಂದು ಟಿಪ್ಪರ್ ಕೊಡ್ತಾರೆ, ಈ ಪಂಚಾಯತಿ ಸಾಕಾಗೋದಿಲ್ಲ. ಅದು ಇನ್ನೊಂದು ಟಿಪ್ಪರ್ನ ಖರೀದಿ ಮಾಡಿ ಕಸ ವಿಲೇವಾರಿ ಜಾಗವನ್ನು ಅಭಿವೃದ್ಧಿಪಡಿಸಿ, ಏನು ಕಸ ಊರ ಮಧ್ಯ ಮಧ್ಯದಲ್ಲಿ ಹಾಕ್ಕೊಳ್ತೀವಿ ನಾವು, ತಗೊಂಡು ರಸ್ತೆ ಮೇಲೆ ಹಾಕ್ಬಿಡ್ತೀವಿ, ಭಾಳ ಈಸಿ. ಈಗ ಕಸ ತಗೊಂಬರೋದು, ಚರಂಡಿಲಿ ಹಾಕ್ಬಿಡೋದು. ಆಮೇಲೆ ಹೆಣ್ಮಕ್ಳು ನೋಡ್ತಾರೆ, ಈಗ ಹಿಂದೆ ಇಕ್ಕೊಂಬರ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ, ಹಿಂದಿಂದ ಬಿಸಾಕ್ಬಿಡ್ತಾರೆ. ಮುಂದೆ ಹಾಕಿದ್ರೆ ಯಾರು ನೋಡ್ತಾರೆ ಅಂತೇಳಿ ಇಟ್ಕೊಂಡ್ಬರ್ತಾರೆ ಕವರ್ನ, ಈಗ ನೋಡ್ಕೊಂಡು ಹಿಂಗೆ ಬಿಸಾಕ್ಬಿಡೋದು ಈ ಕಡೆ. ಅದು ಆಗ್ಬಾರ್ದು. ಟಿಪ್ಪರ್ ಕೊಡೋದ್ರಿಂದ ಇಬ್ಬರನ್ನ ಪೌರ ಕಾರ್ಮಿಕರನ್ನ ಆಯ್ಕೆ ಮಾಡಿಕೊಂಡು ಪ್ರತಿದಿನ ಕೂಡ ಕನಿಷ್ಠ ಪಕ್ಷ 2ರಿಂದ 3 ಲೋಡನ್ನ ಗ್ರಾಮಗಳ ಕಸವನ್ನು ತೆಗೆದು ಶುದ್ಧ ಮಾಡಿ, ಒಂದು ಇವತ್ತೇನು ಲೈಟ್ ಹಾಕಿದ್ದೀರಾ, ಆ ಸಿಸ್ಟಮ್ ಓಲ್ಡ್ ಸಿಸ್ಟಮ್ ಬೇಡ, ನಗರ ಹತ್ರ ಇದೆ. ಆ ಓಲ್ಡ್ ಸಿಸ್ಟಮ್ ಲೈಟ್ಗೆ ತೆಗೆದು ಹಾಕಿ ಒಳ್ಳೆ ಲೈಟು, ಕುಡಿಯುವ ನೀರು, ಶುಚಿತ್ವ, ಈ ಮೂರು ಕದ್ದೆ ನೀವು ಬಹಳಷ್ಟು ಗಮನ ಕೊಟ್ಟರೆ ಈ ಪಂಚಾಯಿತಿ ವಿಭಿನ್ನವಾಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. లేకపోతే సేందే కూరకు దాందే ఉప్పు నీళ్ళు ಅಲ್ವಾ?
ಏನು ಹಳೆ ಬಾಟ್ಲು ಓಲ್ಡ್ ಅದೇ ಆಗ್ಬಿಡ್ತದೆ. ಹಾಗಾಗದ್ ಬೇಡ. ನೀವು ಮಾದರಿಯಾಗಿ ಮಾಡಿ, ಡಿಫ್ರೆಂಟಾಗಿ ಮಾಡಿ. ನಾವೆಲ್ಲ ರಾಮಚಂದ್ರನಾದಿಯಾಗಿ, ನಾನಾದಿಯಾಗಿ, ಚನ್ನಾಡಿಯಾದಿಯಾಗಿ, ರಾಜಣ್ಣಾದಿಯಾಗಿ, ಪಾತಣ್ಣಾದಿಯಾಗಿ ನಾವೆಲ್ಲ ನಿಮಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ. PDO ನಾರಾಯಣಪ್ಪನವರೇ, ನಿಮ್ಮ ಕಾರ್ಯವೈಖರಿಯನ್ನ ದಯಮಾಡಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಎಲ್ಲರೂ ವಿಶ್ವಾಸ ತಗೊಂಡು ಕಚೇರಿಯಲ್ಲಿ ಕೂತು ಕೆಲಸ ಮಾಡಿ. ಯಾವುದೇ ಬೆದರಿಕೆಗಳಿಗೆ, ಬ್ಲ್ಯಾಕ್ ಮೇಲ್ಗೆ ಭಯಪಡಬೇಡಿ. ನನಗೆ ಗೊತ್ತು, ನಿಮಗೆ ನಿಮ್ಮನ್ನು ಎದುರಿಸ್ತಾರೆ, ಆ ಕೆಲಸ ಮಾಡಬೇಡ, ಇದು ಮಾಡಬೇಡ, ಎದುರಿಸ್ತಾರೆ. ಹೆದರಬೇಡಿ. ಸರ್ಕಾರಿ ನೌಕರರು ಏನು ನಿಮ್ಮ ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ರೈತರಿಗೆ, ಬಡವರಿಗೆ, ಪಂಚಾಯತಿಯವರಿಗೆ ದಯವಿಟ್ಟು ಕೆಲಸ ಮಾಡಿಕೊಡಿ. ಯಾವುದೇ ಕಾರಣ ಕೂಡ ಇನ್ನು ಮುಂದೆ ಸಾರ್ವಜನಿಕರಿಂದ, ಮುಖಂಡರಿಂದ ನಿಮ್ಮ ಬಗ್ಗೆ ದೂರುಗಳು ಬರಬಾರದು. ಆ ರೀತಿಯಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ. ಇವತ್ತು ಪತ್ರಿಕಾ ಮಾಧ್ಯಮದ ಇದ್ದೀರಾ. ನಿನ್ನೆ ನರ್ನತ್ತ ಅನ್ನೋ ಗ್ರಾಮದಲ್ಲಿ ಸರ್ಕಾರ ಆದೇಶ ಮಾಡಿದೆ ಗ್ರಾಮ ವಾಸ್ತವ್ಯ ಅಂತ. ಆ ಆದೇಶದಲ್ಲಿ ಗ್ರಾಮವನ್ನು ಆಯ್ಕೆ ಮಾಡಬೇಕಾದಾಗ ಸ್ಥಳೀಯ ಶಾಸಕರ ಗಮನಕ್ಕೆ ತಂದು ಆಯ್ಕೆ ಮಾಡಬೇಕಾಗಿತ್ತು. ಆದರೆ ಗೌರವಾನ್ವಿತ ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯ ತಗೊಂಡು ಅವರೇ ಗ್ರಾಮವನ್ನು ಆಯ್ಕೆ ಮಾಡೋದ್ರಿಂದ ನಾನು ಅಲ್ಲಿ ಗ್ರಾಮದಲ್ಲಿ ಭಾಗವಹಿಸ್ತಿಲ್ಲ. ಆದರೆ ಆ ಗ್ರಾಮಗಳಿಗೆ ಹೋದಾಗ ನಮ್ಮ ಡ್ಯೂಟಿ ಏನಪ್ಪಾ ಅಂದರೆ ಜನರ ಅಹವಾಲುಗಳನ್ನು ಕೇಳಿ ಸ್ಥಳದಲ್ಲೇ ಅವರ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸರ್ಕಾರ ಸಂಬಳ ಕೊಡ್ತಕ್ಕಂಥದ್ದು, ಗ್ರಾಮ ವಾಸ್ತವ್ಯ ಮಾಡ್ತಕ್ಕಂಥದ್ದು, ಗ್ರಾಮಗಳ ನೈಜ ಚಿತ್ರಣವನ್ನು ಅರ್ಥ ಮಾಡಿಕೊಂಡು, ಗ್ರಾಮಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತ ನಮಗೆ ಅಧಿಕಾರ ಕೊಟ್ಟಿದ್ರೆ, ನಾನು ಆ ವಿಡಿಯೋಗಳಲ್ಲಿ, ಟಿವಿಗಳಲ್ಲಿ ನೋಡಿದೆ, ಆ ತಹಸೀಲ್ದಾರ್ ಅವರು, ದಂಡಾಧಿಕಾರಿಗಳು, ಆ ಗ್ರಾಮ ಸೆಕ್ರೆಟರಿಗಳು, ಆ ಹೆಣ್ಣು ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ ಅಂದರೆ ನಿಜಕ್ಕೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ. ಈ ಕೃತ್ಯವನ್ನ ನಾನು ಖಂಡಿಸ್ತೇನೆ. ಯಾರೇ ಅಧಿಕಾರಿಗಳಾಗಲಿ, ನಿಮಗೆ ಸರ್ಕಾರ ಸಂಬಳ ಕೊಡುತ್ತೆ, ಸಂಬಳ ತಗೊಂಡು ಸರ್ಕಾರಿ ಕೆಲಸ ಮಾಡಿ. ನೀವು ಮೋಜು ಮಸ್ತಿ ಮಾಡಬೇಕಾದ್ರೆ ಬೇರೆ ಸ್ಥಳಗಳಿದೆ, ಅಲ್ಲ ಮೋಜು ಮಸ್ತಿ ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಇವತ್ತು ಈ ವೇದಿಕೆ ಮುಖಾಂತರ ಸರ್ಕಾರಿ ನೌಕರರ ಮನವಿ ಮಾಡ್ತೇನೆ, ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಮೋಜು ಮಾಡ್ತಕ್ಕಂಥದ್ದು, ಮಸ್ತಿ ಮಾಡ್ತಕ್ಕಂಥದ್ದು ನಾನು ಸಹಿಸೋದಿಲ್ಲ. ಯಾರೋ ಫೇಸ್ಬುಕ್ಕಲ್ಲಿ ನೋಡಿದೆ, ಯಾರೋ ಒಬ್ರು ಹಾಕಿದ್ರು ಮಹಾನುಭಾವರು, ಕೆಲಸದ ಒತ್ತಡ ಆಗ್ಬಿಟ್ಟು ಅದಕ್ಕೆ ಮೋಜು ಮಾಡ್ತಾ ಇದ್ದಾರೆ ಅಂತ. ಸ್ವಾಮಿ, ಒತ್ತಡ ಹಾಕ್ಬಿಟ್ರೆ ನಿಮ್ಮ ಮನೆ ಹೋಗಿ ನೀವು ಮೋಜು ಮಾಡ್ಕೊಳ್ಳಿ. ಹೋಗಿ ಬೆಂಗಳೂರಲ್ಲಿ ಭಾಳಷ್ಟು ಡ್ಯಾನ್ಸ್, ಭಾಳ ಡ್ಯಾನ್ಸ್ ಮಾಡೋ ಶೋಕಿದ್ರೆ ಬೆಂಗಳೂರಲ್ಲಿ ಭಾಳಷ್ಟು ಡ್ಯಾನ್ಸ್ ಕ್ಲಬ್ಗಳಿದೆ. ಏನ್ ಸ್ವಾಮಿ? ಸ್ವಾಮಿ ಗೊತ್ತಿಲ್ಲ ಅವೆಲ್ಲ ಪಾಪ. పోయి అయ్యవారు అడుగుతారు పోయి, ఏం ప్రయోజనం చెప్పు. అయ్యవారు యా క్లబ్ చూసిండలేదు, యా బార్ చూసిండలేదు, వారు అడిగితే. సార్ ಕಪಾಲ್ ಅಲ್ವಾ? ಅಲ್ಲಿ ಹೋಗಿ ಮೋಜು ಮಸ್ತಿ ಮಾಡಲಿ, ಇಲ್ಲಿ ಗ್ರಾಮಗಳಲ್ಲಿ ಬೇಡಪ್ಪ.
కన్ఫ్యూజన్. భద్రి పోయింటాడు, భద్రి పోతాడు.
ಧನ್ಯವಾದ ಹೇಳಿ.
భద్రి చూసిండాడు.
ಏನಪ್ಪ ವಿಟ್ಟ ಜಿಲ್ಲೆ ಇದೆಲ್ಲ ಗಾಚಾರ ನೋಡಿ. ಭದ್ರ ಹಾ ನೋಡಿ ಸ್ವಾಮಿ, ಇದೇನು ಸ್ವಾಮಿ ಅದೇ ಇದು? ಹಾ, ಈಗಾಗಲೇ ನಾನು ತಹಸೀಲ್ದಾರ್ ವಿರುದ್ಧ ಈಗಾಗಲೇ ಕ್ರಮ ತಗೋಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಕೂಡ ರಾತ್ರಿ ಮನವಿ ಮಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಬಹಳ ಒಳ್ಳೆಯವರು, ಅವರ ಮನವಿ ಸ್ಪಂದಿಸಿ ಅವರು ಹೇಳಿದ್ದಾರೆ, ತಕ್ಷಣ ಯಾರು ವಿಲೇಜ್ ಅಕೌಂಟೆಂಟ್ಗಳು ಡ್ಯಾನ್ಸ್ ಮಾಡಿದ್ರು, ಯಾರು ಅಧಿಕಾರಿಗಳು ಡ್ಯಾನ್ಸ್ ಮಾಡಿದ್ರು ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅಸಿಸ್ಟೆಂಟ್ ಕಮಿಷನರ್ ಅವ್ರನ್ನ ತನಿಖೆ ಮಾಡಲಿಕ್ಕೆ ನೇಮಕ ಮಾಡಿದ್ದಾರೆ. ನಾನು ಕೂಡ ತನಿಖಾಧಿಕಾರಿಗೆ ಇವರ ದುರ್ನಡತೆ ವಿರುದ್ಧ, ಏನು ತಾಲೂಕು ಆಫೀಸಲ್ಲಿ ಕೆಲಸ ಆಗ್ತಾ ಇಲ್ಲ, ಇದರ ವಿರುದ್ಧ ನಾನು ಕೂಡ ದೂರು ಕೊಡ್ತೇನೆ ಅನ್ನೋ ಮಾತನ್ನು ಹೇಳಿ, ಪಂಚಾಯತಿಯಲ್ಲಿ ಸಮಯ ಆಯಿತು, ಹಂಗಾಗಿ ಎರಡು ಮಗ ನೋಡ್ತಾ ಇದ್ದಾರೆ. ಹಾಕ್ಲೈತ.